ಸರ್, ಇದು ಯಾವುದು ಎಕ್ಸೆಪ್ಟ್ ಮಾಡಿರೋದಲ್ವಲ್ಲ, ಇದು ಕಂಪ್ಯೂಟರ್ ಅಲ್ಲಿ ತಗೊಂಡಿರೋದು. ಇದು ಯಾವುದೇ ಎಸಿ ದಾಖಲಾತಿ ಅಲ್ಲ ಇದು.
ಅಲ್ಲ, ಅದೇನ್ ನೋಡಿ ಸರ್,
ಇದು ಬರ್ಲಿ, ಇದಕ್ಕೆ ಯಾವುದೇ ಸೀಲು ದಾಖಲೆ ಯಾವುದು ಇಲ್ವಲ್ಲ ಇದರಲ್ಲಿ. ಈಗ ಒಂದು ಸೀಲು ದಾಖಲೆ ಆಗಿರ್ಬೇಕಲ್ವಾ? ಎಸಿ ದಾಖಲೆ, ಡಿಸಿ ದಾಖಲೆ, ತಹಶೀಲ್ದಾರ್ ದಾಖಲೆ. ನೋಡಿ, ವಜಾ ಆಗಿದೆ, ದಾಖಲಾತಿ ಇದೆ ಇದರಲ್ಲಿ. ಇದ್ರಲ್ಲಿ ನೀವು ಕೊಟ್ಟಿರೋದು ಕಂಪ್ಯೂಟರ್ ನಲ್ಲಿ ಇವರು ತಗೋಬಹುದು, ಇವರು ತಗೋಬಹುದು. ಇದಕ್ಕೆ
ಏನ್ ಏನ್ ಹೇಳಿ ಸರ್, ಅದು ಸುಮ್ ಸುಮ್ನೆ ಏನು ಮಾಡಿಲ್ಲ. ನಾನು
ಸರ್, ಒಂದೇ ಒಂದು ನಿಮಿಷ ಇದೆ. ಎಸಿ ನಲ್ಲಿ ಇವ್ರಿಗೆ ವಜಾ ಆಗಿದೆ, ಅಧಿಕೃತವಾಗಿ ಇಲ್ಲಿ ದಾಖಲಾತಿ ಇದೆ.
ಎಲ್ಲ ಇದಾವೆ ನೋಡಿ ಅಲ್ಲಿ.
ಈಗ ನೀವು ತಗೊಂಬಂದ್ ಕೊಟ್ರಿ, ಏನ್ ಕೊಟ್ರಿ? ಆರ್ಡರ್ಸ್ ಅಂತ ತಗೊಂಬಂದ್ರಿ. ಇದ್ರಲ್ಲಿ ಸೀಲ್ ಆಗ್ಲಿ ದಾಖಲಾತಿ ಆಗ್ಲಿ ಯಾವ್ದು ಸೈನ್ ಇಲ್ಲ.
ಹೌದು, ಕೊಡ್ತೀವಿ ಸರ್, ಅದನ್ನೇ. ಅದ್ರ ಮೇಲೆ ಡಿಸ್ಕಸ್ ಮಾಡಂಗಿದ್ರೆ ಮಾಡ್ಲಿ, ನಾಳೆಗೆ ಬರ್ತದು.
ಮಾಡ್ಬೋದಲ್ಲ, ಅದ್ ಹೆಂಗ್ ಬರುತ್ತೆ?
ಮಾಡ್ಲಿ ಬಿಡಿ, ನಾಳೆ ಬರ್ತದೆ.
ಅಧಿಕೃತವಾಗಿ ನೋಡಿ, ಇವಾಗ ಇವ್ರು ವಜಾ ಆಗಿದೆ ಅನ್ನೋದಕ್ಕೆ ದಾಖಲಾತಿ ಕೊಟ್ಟವ್ರೆ.
ಏನ್ ವಜಾ ಆಗಿದೆ ಅಂತ? ಏನ್ ವಜಾ ಆಗಿದೆ?
ಏನು ನಿಮ್ಮ ಕೇಸ್ ನೀವು ಇದು ಮಾಡಿದ್ದೀರೋ?
ಎಷ್ಟನೇ ಇಸ್ವಿಲ್ ಆಗಿದೆ?
ಒಂದ್ಸರಿ ಆಗಿದೆ ಆಗ್ಲೇ.
ಎಷ್ಟನೇ ಇಸ್ವಿ ನೋಡಿ ಸರ್. ಯಾವಾಗಲೂ ಹೇಳಿ ಹೇಳಿ.
ಅಣ್ಣ, ಒಂದ್ ಸ್ವಲ್ಪ ಜಾಗ ಬಿಡೋಣ, ಅವ್ರು
2004ರಲ್ಲಿ ರಿಪೋರ್ಟ್ ಹಾಕವ್ರೆ, ಅದೇನಾಗಿದೆ?
2006ರಲ್ಲಿ ಫೈನಲ್ ದಾಖಲಾತಿ ಕೊಟ್ಟವ್ರೆ.
ಏನಂತ ಕೊಟ್ಟವ್ರೆ?
ಹಿಂದಕ್ಕೆ ನಿಂತ್ಕೊಳ್ಳಿ ಅಂದಿದ್ದು ಅದಕ್ಕೆ. ಹಿಂಗೆಲ್ಲ ನಿಂತ್ಕೊಳ್ಳೋದು, ಹಿಂದಕ್ಕೆ ಸೈಡ್ ಯಾಕೆ ನಿಂತ್ಕೋಬೇಕು? ಅವಾಗ ಅವ್ರು ಕರೆಕ್ಟಾಗಿ ಕಾಣಿಸುತ್ತೆ.
ಒಂದ್ ನಿಮಿಷ, ನಿಮ್ಗೆ ನೋಟಿಸ್ ಬಂದೈತೆ.
ಈ ಗುಂಪು ಕಟ್ಕೊಂಡ್ರೆ ಏನ್ ಕಾಣ್ತದೆ?
ಬ್ರದರು, ಅವ್ರಿಗೆ ನೋಟಿಸ್ ಕೊಡಕ್ಕೆ ನಾವು ಅಧಿಕಾರಿ
ಅಧಿಕಾರಿಗಳು
ನಾನು ಕೊಡಕ್
ಕೊಡ್ತಾರೆ.
ನಮ್ ಕೆಲಸ ಆಗ್ಬೇಕು, ನಾವು ಕೇಳ್ತಾ ಇದೀವಿ.
ಇದು 48 ಜನಕ್ಕೆ ಮಂಜೂರಾಗಿರೋ ಕಾಪಿ ಕೊಟ್ಟಿರೋದು ನೋಟಿಸ್ ಸರ್.
ನಮ್ ಕೆಲಸ ಆಗ್ಬೇಕು, ನಾವು ಕೇಳ್ತಾ ಅಧಿಕಾರಿ ಕೇಳ್ತಾರೆ ಬಿಡಿ ನೋಟಿಸ್ ನ.
ಈ ಗ್ರಾಮದಲ್ಲಿ, ಕುಪ್ಪೆ ಗ್ರಾಮದಲ್ಲಿ 48 ಜನ
ಕೇಳ್ತಾರೆ ಅವ್ರನ್ನ. ನೋಟಿಸ್ ಕೊಡಿ ನಮ್ನ ಅಂದ್ರೆ ನಾವೇನ್ ಕೊಡೋದು?
ಆಗದೆ ಗೊತ್ತು ಸರ್.
ಒಂದೇ ನಿಮಿಷ, ಇದು ಯಾರು ಕೊಟ್ಟಿರೋದು? ಇದು ಗ್ರಾಮ ಆಡಳಿತಾಧಿಕಾರಿ ಕುಪ್ಪೆಯವ್ರು ಇರ್ತಾರಲ್ಲ, ಅವರು ವರದಿ ಹಾಕೋರೆ, ಅರಣ್ಯ ಇಲಾಖೆಯವ್ರು ಹಾಕೋರೆ, ಮಂಜೂರ್ದಾರ ಹೆಸರುಗಳು ಇವು. ಅರ್ಥ ಆಯ್ತಾ? ಇದ್ರಲ್ಲಿ ಏನಾದ್ರು ನಿಮ್ಮ ಹೆಸರು ಇದೆಯಾ ನೋಡಿ.
ನಮ್ಮ ಹೆಸ್ರಿಲ್ಲ ಸರ್, ನಮ್ಮ ಪಾಣಿನೇ ಆಗಿಲ್ಲ, ನಾವು ಉಳ್ಕೊಂಡಿದ್ದೀವಿ.
ಜಾಗ ಬಿಡು ಯಾವ್ದಾರ ಸೈಡಲ್ಲಿ.
ಇವ್ರ ಹತ್ರ ಮೂಲ ದಾಖಲಾತಿ ಇದೆಯಲ್ಲ.
ಆಯ್ತಾ? ಎಸಿ ಏನು ಅಪೀಲ್ ಹೋಗಿದ್ದಾರೆ? ಎಸಿಗೆ ಏನು ಮಾಡವ್ರೆ? ಇದು MLA ಪವರಿಂದ ಆಟ ಆಡ್ತಾವ್ರೆ. ಇನ್ನು ಮತ್ತೆ ಹೋಗಿಲ್ಲ ತಹಸೀಲ್ದಾರರು. ಈಗಾಗಲೇ ನಮಗೆ ಕಟ್ಟಲ್ಲಿ ದುರಸ್ತಿಗೆ ಆರ್ಡರ್ ಆಗಿದೆ.
ಅಣ್ಣ, ನಿಮ್ಮ ಹತ್ರ ಏನಿದೆ ಕೊಡಿ ದಾಖಲಾತಿ. ಇದ್ರ ಪ್ರಕಾರ ಕರೆಕ್ಟ್ ಆಗಿದೆ.
ಚಂದ್ರ.
ಎಸಿ ಆರ್ಡರ್
ಕೈಯ ಫೈಲಲ್ಲೇ, ಒರಿಜಿನಲ್ ಫೈಲಲ್ಲೇ.
ಇರಿ ಒಂದ್ ನಿಮಿಷ, ಓದೋದಲ್ಲ. ಇವತ್ತು ಎಸಿ ಏನ್ ಆದೇಶ ಆಗಿದೆಯೋ, ಇವಾಗ ಏನ್ ಅದ್ರ ಪರವಾಗಿ ಇದು ಬದ್ಧವಾಗಿದೆ.
ಅದಕ್ಕೆ ಮಾತ್ರ ನಾವು ಬಂದಿದ್ದೀವಿ.
ಇವತ್ತು ತಹಶೀಲ್ದಾರ್ ಆಗಿರ್ಬೋದು, VAಗಳಾಗಿರ್ಬೋದು, ಸರ್ವೆ ಮಾಡಿ ಇದನ್ನ ವರದಿ ಕೊಡ್ಬೇಕು, ಆಯ್ತಾ? ಇದ್ರ ಪ್ರಕಾರ ಈಗ ನಿಮ್ಮಲ್ಲಿ ಏನ್ ಡಾಕ್ಯುಮೆಂಟ್ಸ್ ಇದು? ಪಕ್ಕದೂರವ್ರ ನೀವು ಇಬ್ರು?
ಅದೇ ಊರು, ಅದೇ ಊರು.
ಇಬ್ರು ಒಂದೇ ಊರವರಾ?
ಸ್ವಾಮಿ, ಒಂದ್ ಹೇಳ್ತೀನಿ ಕೇಳಿ. ಅವ್ರದ್ದು ಏನು ಅವೆಲ್ಲ ಅಂತ ಅಂದ್ರೆ, ಅವ್ರು ಕೇಳ್ತಾ ಇರೋದು ಏನು ನ್ಯಾಯ ಅಂದ್ರೆ, ನಮ್ಮ ಅವ್ರಿಗೆ ಇವ್ರಿಗೆ ಮಂಜೂರಾಗಿರೋ ಅವತ್ತು ಸೇರಿ ಮಂಜೂರು ಮಾಡ್ಕೊಂಡಿದ್ದಾರೆ. ಈಗ ನೀವು ರೈತ ಸಂಘದ ಅಧ್ಯಕ್ಷ, ನಿನ್ನ ಇಷ್ಟ ಬಂದಂಗೆ ನಿನ್ನ ಮನ್ಸಾರ ಸದಸ್ಯರಿಗೆ ಏನೇನು ಬೇಕೋ ಅದನ್ನ ಖಾತೆ ಕೊಟ್ಟು ಆಯ್ತಾ? ಈಗ ನಿನ್ನ ಅಧ್ಯಕ್ಷ ನೀನೇನ್ ಮಾಡ್ತಾ ಇದೀಯಾ? ನಿನ್ನ ಸಂಘಕ್ಕೆ ಯಾರೋ ಮಲಗಿದ್ದವ್ರನ್ನ ಎಬ್ಬಿಸಿ ಸೇರಿದೀಗ. ಇದು 48 ವರ್ಷ ಆಗಿದೆ. 77, 78ರಲ್ಲಿ ಮಂಜೂರಾಗಿರೋದು. 77, 78 ಅದು ಪರಭಾರೆ, 15 ವರ್ಷ ಪರಭಾರೆ ಮಾಡಬಾರ್ದು ಅಂತ ಇದೆ ಕಾನೂನು. ಅದರಲ್ಲಿ ನಮ್ಮ ಉಳುಮೆ ಚೀಟಿ 15 ವರ್ಷ ಪರಭಾರೆ ಅಂತ ಮಾಡಬಾರ್ದು ಅಂತ ಇದ್ದ ಮೇಲೆ 15 ವರ್ಷ ಮುಗ್ದು ಇವ 77, 78 ಸರ್ವೆ ನಂಬರ್ ಮಂಜೂರಾಗಿರೋದ್ರಲ್ಲಿ ಏನು ಎಷ್ಟು ವರ್ಷ ಆಯ್ತು ಲೆಕ್ಕ ಹಾಕಿ ನೀವೇ.
ಆಗಿದೆ ಅಣ್ಣ, ಇವ್ರದ್ದು ಕರೆಕ್ಟ್ ಆಗಿದೆ, ನಿಮ್ದು ಏನಿದೆ ಕೊಡಿ.
ಅವ್ರದ್ದು ಅದನ್ನ ಕೋರ್ಟಲ್ಲಿ ಕೊಟ್ಕೊಳ್ಳಿ ಅವರು. ಅದು ಕೋರ್ಟಲ್ಲಿ ಕೊಟ್ಕೊಳ್ಳಿ ಅವ್ರು. ಎಸಿ ಕೋರ್ಟಿಗೆ ಈ ಅಪೀಲ್ ಹೋಗೋರಲ್ಲ, ಅಲ್ಲಿ ಅವ್ರು ಸಂಬಂಧಪಟ್ಟಿದ್ದು ಕೊಡ್ಲಿ. ಎಸಿ ಮೇಲೆ ಫೈಟ್ ಮಾಡಲಿ. ನಮ್ಮ ಹತ್ರ ಏನದು ಖಾತೆ ನಮ್ಗೆ ಅವಶ್ಯಕತೆ ಇಲ್ಲ.
ಇದು ನೋಡಪ್ಪ, ಇದು 77 78ರಲ್ಲಿ ಆಗಿದೆ.
ಹಾಂ ಹಾಂ
ಯಾರಿಗೆ? ಇವ್ರಿಗೆ. ಈಗ ನಿಮ್ಮಲ್ಲಿ ಏನಿದೆ ಇದು ಕೊಡಿ. ಇವತ್ತು ಕಂಪ್ಯೂಟರ್ ಪಾಣಿ ಏನಿಲ್ಲಿ ಬರ್ತಾ ಇದೆ ಅಂತ ಹೇಳಿದ್ರೆ, ಪ್ರೆಸೆಂಟ್ ಕಂಪ್ಯೂಟರ್ ಪಾಣಿನಲ್ಲಿ ವೆಂಕಟರಾಮಯ್ಯ ಬಿನ್ ದಾಸಪ್ಪ ತಮ್ಮಯ್ಯ ಇವ್ರಿಗೆ ಪಾಣಿ ಇದೆ.
ಹಾಂ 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 ಲೇ, ನೀನು ಅದು ಸರ್ವೆಗೆ ನೋಟಿಸ್ ಕೊಟ್ಟರೆ.